ಒಳಗೆ ಸುಮ್ಮನೆ ಒಳಗೂಡೋದು ತಿರ್ಗಾ ಗೇಟ್ ತೆಗೆಯೋದು ಮಾಡ ಮಾಡ್ತೀನಿ. ದಯವಿಟ್ಟು ಯಾವ್ದು ಒಳಗೆ ಇಲ್ಲ, ಬನ್ನಿ ಬನ್ನಿ ಸರ್, ಬನ್ನಿ, ದಾರಿ ಬಿಡಿ ಸ್ವಲ್ಪ, ದಾರಿ ಬಿಡ್ಬೇಕು ಪ್ಲೀಸ್. ದಯವಿಟ್ಟು ರಶ್ ಇದೆ, ಬೇರೆ ದಿನ ಫ್ರೀಯಾಗಿ ಬನ್ನಿ. ಈ ದಿನ ಏನಾದ್ರು ಹೇಳ್ಕೊಳ್ಳಿ, ತಪ್ಪು ತಿಳ್ಕೊಬೇಡಿ. ಬನ್ನಿ ಸರ್, ಅಲ್ಲ ಬನ್ನಿ ಸರ್, ಬೇಗ ಬೇಗ ಕಳಿಸ್ರಿ. ಬನ್ನಿ ಸರ್, ಬನ್ನಿ ಸರ್, ಹಲೋ ಬನ್ನಿ ಸರ್. ಜನ ರಶ್ ಈ ಟೈಮಲ್ಲೂ ತೆಗಿತಾ ಕೂತ್ಕೋದಾರ? எட்டு வாட்டி போய் வந்த தீருமே நான் பார்த்துட்டு.
ನೋಡಿ.
ಆಮೇಲೆ ಆಮೇಲೆ ಕೊಡ್ತೀನಿ, ಒಟ್ಟ ಬಿಡ್ಬೇಕು, ಬೇಜಾರ್ ಮಾಡ್ಕೊಬೇಡ, ಆಮೇಲೆ ಕೊಡ್ತೀನಿ.
ಬನ್ನಿ ಅಮ್ಮ, ಬನ್ನಿ ಅಮ್ಮ, ದಯವಿಟ್ಟು ಮುಂದೆ ನೀವು ಬನ್ನಿ, ಈ ಕಡೆ ನಿಂತ್ಕೋಬಾರ್ದು, ಬನ್ನಿ.
ಕೊಡ್ತೀನಿ ಆಮೇಲೆ ಒಟ್ಟ ಬಿಡ್ಬೇಕು.
ಕೇಳ್ಕೊಂಡ್ ಬರ್ತಾರ ಕಣ, ಏನ್ ಮಾಡ್ಲಿ? ಬನ್ನಿ, ಮುಂದೆ ಬನ್ನಿ, ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ, ಬರ್ಬೇಕು ಮುಂದೆ, ಬರ್ರಿ ಮುಂದೆ.
ಬಂದ್ರೆ ಮುಂದೆ ಬರ್ರಿ ಒಂಚೂರು. ಅಯ್ಯೋ, ಎರಡು ಕೈಲಿ ಇಟ್ಕೊಂಡ್ರಮ್ಮ.
ಮೇಡಮ್, ಒಂದ್ ಕೈಲಿ ಬ್ಯಾಲೆನ್ಸ್ ಆಗಲ್ಲ.
ಚೆಲ್ಲಲ್ವಾ, ಪ್ರಸಾದ ಚೆಲ್ಲಬಾರ್ದು. ಬನ್ನಿ ಅಮ್ಮ.
ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯವನ್ನು ಕೋರುತ್ತಾ ಇವತ್ತು ಮೈಸೂರಿನ ವಿಜಯನಗರದ ಯೋಗನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಪೂಜೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಧಾರ್ಮಿಕ ವಿಧಿವಿಧಾನದ ಪ್ರಕಾರ ಉತ್ಸವ ಮೂರ್ತಿಯ ರಂಗನಾಥ ಸ್ವಾಮಿಗೆ ಏಕಾದಶ ಪ್ರಾಕಾರೋತ್ಸವ, ನಂತರ ಪುಳಿಯೋಗರೆಯನ್ನು ನೈವೇದ್ಯ ಮಾಡಿ ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿಯವರು ವೈಕುಂಠ ಏಕಾದಶಿ ಪ್ರಕಾರ ದೇವಸ್ಥಾನಕ್ಕೆ ಬರುವ ಎಲ್ಲ ಭಕ್ತಾದಿಗಳಿಗೆ ಲಡ್ಡು ವಿತರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದು ಬೆಳಿಗ್ಗೆಯಿಂದ ನಾಲ್ಕು ಗಂಟೆ ಪ್ರಾರಂಭವಾಗಿ ಅನವರತವಾಗಿ ನಡೀತಾ ಇದೆ. ಎಲ್ಲ ಭಕ್ತಾದಿಗಳು ಪುಳಿಯೋಗರೆ ಪ್ರಸಾದ ಮತ್ತು ಲಡ್ಡು ಪ್ರಸಾದ ಸ್ವೀಕರಿಸಿ ಭಗವಂತನ ದರ್ಶನ ಪಡೆದು ಪುನೀತರಾಗಿ ಸಂತೋಷವಾಗಿ ತೆರಳುತ್ತಾ ಇದ್ದಾರೆ. ಇವತ್ತಿನ ವಿಶೇಷ ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಮಹಾವಿಷ್ಣುವು ವಿಕುಂಠಾದೇವಿಯನ್ನು ಅವತರಿಸಿರುವುದರಿಂದ ವೈಕುಂಠ ಎಂಬ ಹೆಸರು ಬಂತು. ಮಹಾಭಾರತದ ಒಂದು ಪರ್ವದಲ್ಲಿ ಒಬ್ಬ ಬ್ರಾಹ್ಮಣನಿಗೆ ಉಪವಾಸದಲ್ಲಿ ವ್ರತಭ್ರಷ್ಟನಾಗ್ತಾನೆ. ಉಪವಾಸ ಅಂದರೆ ಉಪ ಅಂದರೆ ಸಮೀಪ, ವಾಸ ಅಂದರೆ ಹತ್ತಿರ, ಉಪ ಅಂದರೆ ಮಹಾವಿಷ್ಣುವಿನ ಪಾದಕ್ಕೆ ಉಪ ಅಂತ ಹೆಸರು. ಮಹಾವಿಷ್ಣುವಿನ ಪಾದದ ಸಮೀಪಕ್ಕೆ ಹೋಗುವುದೇ ಒಂದು ಉಪವಾಸ. ಮಹಾಭಾರತದ ಒಂದು ಪರ್ವದಲ್ಲಿ ಒಬ್ಬ ಬ್ರಾಹ್ಮಣನಿಗೆ ಉಪವಾಸದಲ್ಲಿ ಅಸುರರಿಂದ ವ್ರತ ಅಡಚಣೆ ಆಗುತ್ತೆ. ಆವಾಗ ಮಹಾವಿಷ್ಣುವನ್ನು ಬೇಡ್ಕೋತಾನೆ, ನಾನು ವ್ರತದಲ್ಲಿ ತೊಂದರೆ ಆಗಿದ್ದೀನಿ, ಅದನ್ನು ನೀನೇ ಕಾಪಾಡಪ್ಪ ಅಂತ. ಆವಾಗ ಮಹಾವಿಷ್ಣು ಉಪವಾಸದಲ್ಲಿ ಆ ಬ್ರಾಹ್ಮಣನಿಗೆ ಅವನ ಪಾದಕ್ಕೆ ಕರೆಸ್ಕೋತಾನೆ. ಅದೇ ಇವತ್ತಿನ ವೈಕುಂಠ ಏಕಾದಶಿ. ಇನ್ನೊಂದು ಮಹಾಭಾರತದಲ್ಲಿ ಭೀಷ್ಮ ಸ್ವಇಚ್ಛಾಮರಣಿ, ಅವನು ನನಗೆ ಅವನ ಶರದಲ್ಲಿ ಮಲಗಿರ್ತಾನೆ. ಇದೇ ವೈಕುಂಠ ಏಕಾದಶಿ ಎಂದು ಅವನು ಮರಣ ಹೊಂದಿ ತಕ್ಷಣವೇ ಅವನು ಸ್ವರ್ಗದಲ್ಲಿ ಮಹಾವಿಷ್ಣುವಿನ ಪಾದವನ್ನು ದರ್ಶನ ಮಾಡ್ತಾನೆ. ಇದು ಒಂದು ಇದೇ ಭೀಷ್ಮ ಪ್ರತಿಜ್ಞೆ. ಇದು ವೈಕುಂಠ ಏಕಾದಶಿಯ ಮಹತ್ವ. ಇಂಥ ಒಂದು ಧಾರ್ಮಿಕವಾದ ಮಹತ್ವವಾದ ದಿನದಂದು ಎಲ್ಲ ಭಕ್ತಾದಿಗಳು ದೇವಸ್ಥಾನಕ್ಕೆ ಆಗಮಿಸಿ ಭಗವಂತನ ಮಹಾವಿಷ್ಣುವಿನ ದರ್ಶನ ಪಡೆದರೆ ಖಂಡಿತವಾಗಿಯೂ ಅವರು ಅವರ ಜೀವನದಲ್ಲಿ ಸುಖ, ಸಂತೋಷ, ಸೌಹಾರ್ದ, ಆಯುಸ್ಸು, ಆರೋಗ್ಯ ಎಲ್ಲವನ್ನೂ ಆ ಭಗವಂತ ಕರುಣಿಸ್ತಾನೆ ಅನ್ನೋ ಒಂದು ನಂಬಿಕೆ ನಮ್ಮ ಹಿಂದೂ ಸನಾತನ ಪರಂಪರೆಯಲ್ಲಿದೆ. ಇಂಥ ದಿವಸದಲ್ಲಿ ಆ ಭಗವಂತನು ಸಮಸ್ತ ನಾಡಿನ ಜನತೆಗೆ ಒಳಿತನ್ನು ಮಾಡಿ ಎಲ್ಲರನ್ನೂ ಸುಖ, ಸಂತೋಷ, ನೆಮ್ಮದಿಯಿಂದ ಬಾಳಿಸಿ ಹೊಸ ವರ್ಷ ಎಲ್ಲರಿಗೂ ಹರ್ಷವನ್ನು ಉಂಟು ಮಾಡಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
Nandini, Bharat News T V, Mysuru.